ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಮಹಾರಾಜ ಕಾಲೇಜ್ ಶತಮಾನೋತ್ಸವ ಭವನದಲ್ಲಿ ಮೈಸೂರಿನ ಎನ್ ಮಾಧವರಾವ್ ವೃತ್ತದಲ್ಲಿರುವ ಶ್ರೀ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್ ನಿಯಮಿತ ವತಿಯಿಂದ ಹಿರಿಯರಿಗೆ ಸಹಕಾರ ರತ್ನ ಪ್ರಶಸ್ತಿ ಹಾಗೂ ಬ್ಯಾಂಕಿನ ಸದಸ್ಯರುಗಳ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಂದ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಡಿ ಬಸವರಾಜು ಬಸಪ್ಪ, ಎಚ್ ಎನ್ ಸರ್ವಮಂಗಳ, ಉಪಾಧ್ಯಕ್ಷರು ಡಿ ಅನಂತ ವೀರಪ್ಪ, ಪಂಚಾಕ್ಷರಿ ಭಾಸ್ಕರ್, ಪಾರ್ಥಸಾರಥಿ, ಪ್ರತಿಧ್ವನಿ ಪ್ರಸಾದ್ ಹಾಗೂ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ಸರ್, ಈ ದಿನ ನಮ್ಮ ಕೆ ಆರ್ ಬ್ಯಾಂಕಿನ ನೂರನೇ ವರ್ಷದ ವಾರ್ಷಿಕ ಮಹಾಸಭೆ ಇದೆ. ಅದರಲ್ಲಿ ಎಲ್ಲ ಸಹ ಹಿರಿಯ ನಾಗರಿಕರಿಗೆ ಮತ್ತು ಪ್ರ ನಮ್ಮ ಸದಸ್ಯರ ಮಕ್ಕಳ ಪ್ರತಿಭಾ ಪುರಸ್ಕಾರ ಎಲ್ಲನೂ ಕೊಟ್ಟಿದ್ದಾರೆ. ಇವತ್ತು ಯದುವೀರ ಒಡೆಯರವರು ಬಂದು ಹಿರಿಯ ನಾಗರಿಕ ಮತ್ತು ಪ್ರತಿಭಾ ಪುರಸ್ಕಾರ ಎಲ್ಲದನ್ನು ಪ್ರಶಸ್ತಿಯನ್ನು ವಿತರಣೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಏನು ನಮ್ಮ ಸದಸ್ಯರುಗಳಿಗೆ ಇವತ್ತೊಂದು ದಿನ ನಾನೇನಾದ್ರು ಅಧ್ಯಕ್ಷರಾಗಿ ಇಲ್ಲಿ ಇರಬೇಕು ಅಂದರೆ ಈ ಸದಸ್ಯರುಗಳ ಕಾರಣ ಮತ್ತು ನನ್ನ ಆಡಳಿತ ಮಂಡಳಿ ನನಗೆ ಪ್ರೋತ್ಸಾಹ ಕೊಟ್ಟು ಇವತ್ತೊಂದು ದಿನ ಏನು ಸಿದ್ದರಾಮಯ್ಯನವರು ಒಂಬತ್ತನೇ ತಾರೀಕು ಬಂದು ನಮ್ಮ ಬ್ಯಾಂಕ್ನ ಉದ್ಘಾಟನೆ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ ಸದಸ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಇವತ್ತೊಂದು ದಿನ ನಮ್ಮ ಎಲ್ಲ ಸದಸ್ಯರುಗಳಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಮುಂದೆ ನಾನು ತಿರ್ಗಾ ಮೇ ಆರ್ ಬಿ ಐನವ್ರನ್ನ ಹತ್ರ ಮಾತುಕತೆ ಆಡಿ ಕೆಳಗಡೆ ಏನು ಮಳಿಗೆಗಳಿದೆ ಅದನ್ನೆಲ್ಲನೂ ನಮ್ಮ ಬ್ಯಾಂಕಿಗೆ ಅಭಿವೃದ್ಧಿಗೋಸ್ಕರ ನನ್ನ ಕೈಲಿ ಏನು ಮೀರಿ ಮಾಡಬೇಕು ಅಂತ ಇದಾಗುತ್ತೆ ಅದನ್ನೆಲ್ಲನೂ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಇವತ್ತು ಮಕ್ಕಳು ಇಪ್ಪತ್ತ ಎರಡು ಜನ ಬಂದಿದ್ದಾರೆ ಮತ್ತು ಹಿರೀಕರು ಇಪ್ಪತ್ತೆರಡು ಜನ ಇದ್ದಾರೆ. ಅವರೆಲ್ಲರೂ ಹಿರಿಯ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯವರು ಇವತ್ತು ಸನ್ಮಾನ ಆಗಿರೋದು. ಇನ್ನೂ ಇತರ ಎಲ್ರಿಗೂ ಮಾಡಬೇಕು ಅಂತ ನನ್ನಲ್ಲೂ ಇದೆ. ಅದು ಆಡಳಿತ ಮಂಡಳಿ ನೆಕ್ಸ್ಟ್ ತೀರ್ಮಾನ ಮಾಡಿ ಒಂದು ಐವತ್ತು ಜನಕ್ಕೆ ಯಾರು ತೀರ್ಮಾನ ಸನ್ಮಾನ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ನನ್ನ ಹೆಸರು Basavaraj Basappa, K R bank ಅಧ್ಯಕ್ಷರು.
ಹಾಗೆ ಈ ಸಹಕಾರಿ ಸಹಕಾರ ಬ್ಯಾಂಕ್ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಒಂದು ಸಂಸ್ಥೆ. ಮೈಸೂರು ಮಹಾಸಂಸ್ಥಾನದಲ್ಲಿ ಬಹಳ ದೊಡ್ಡ ಒಂದು ಸಾಮಾಜಿಕ ಮತ್ತು ಜನರಿಗೆ ಒಂದು ಒಳ್ಳೆ ಕ್ರೆಡಿಟ್ ಕೊಡೋ ದೃಷ್ಟಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಚಾಲನೆ. ಅಧಿಕೃತವಾಗಿ ಸಹಕಾರಿ ಒಂದು ವ್ಯವಸ್ಥೆಯಲ್ಲಿ ಸಮಸ್ತ ನಾಗರಿಕರಿಗೆ ವ್ಯವಹಾರ ವ್ಯವಹಾರ ಮಾಡ್ತಾ ಇರ್ತಕ್ಕಂಥ ಅನೇಕ ವ್ಯಾಪಾರಸ್ಥರಿಗೆ ಮತ್ತು ಅನೇಕ ವರ್ಗಗಳಿಗೆ ಒಂದು ಒಳ್ಳೆ ಅನುಕೂಲವಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಂಥ ದೃಷ್ಟಿಯಲ್ಲಿ ಈ ಸಹಕಾರಿ ಬ್ಯಾಂಕನ್ನು ಕೆಲಸ ಮಾಡ್ತಾ ಬಂದಿದೆ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಕೋಆಪರೇಟಿವ್ ಏನಿದೆ, ಮೂಲತಃ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ತಂದೆ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ, ಹತ್ತನೇ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಪ್ರಾರಂಭ ಆಗಿದೆ. ಕೃಷಿ ಕ್ಷೇತ್ರದ ಒಂದು ಸಹಕಾರಿ ಬ್ಯಾಂಕಿನ ಪ್ರಾರಂಭ ಮಾಡಿ ನಿಜಕ್ಕೂ ರಾಜಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರಿಗೂ ಕೂಡ ತಮ್ಮದೇ ಆದಂತಹ ವೃತ್ತಿ ಇರ್ಬೋದು, ತಮ್ಮದೇ ಆದಂತಹ ಒಂದು ಕ್ಷೇತ್ರದಲ್ಲಿ ಒಂದು ಸ್ವಾಯತ್ತತೆ, ಒಂದು ಸ್ವಾತಂತ್ರ್ಯ ಮತ್ತು ತಮ್ಮದೇ ಆದಂತಹ ಒಂದು ಪಾತ್ರ ಇರಬೇಕಾಗಿದೆ ತಮ್ಮ ಕ್ಷೇತ್ರದ ಒಂದು ಪ್ರತಿಯೊಂದು ಚಟುವಟಿಕೆಯಲ್ಲೂ ಸಹ ಅಂತ ಹೇಳಿ ಇಂಥ ಒಂದು ವ್ಯವಸ್ಥೆಯವರು ಹತ್ತನೇ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಶುರುವಾಗುತ್ತೆ. ನಂತರ ಅನೇಕ ನಾಗರಿಕರು ನಿಮ್ಮ ಒಂದು ಬ್ಯಾಂಕಿನ ಒಂದು ಪ್ರಕರಣದಲ್ಲೂ ಸಹ ಶೆಟ್ಟಪ್ಪ ಸಿದ್ದಪ್ಪ ಮತ್ತು ಅವರ ಸಹಪಾಠಿಗಳು ಈ ಒಂದು ಬ್ಯಾಂಕನ್ನು ಕೂಡ ಅಂತಹ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿ ನಂತರ ಅವರು ಕೂಡ ತಮ್ಮ ಹೋರಾಟವನ್ನು ಶುರು ಮಾಡಿದರು. ಅನೇಕ ಒಂದು ಮೈಲಿಗಲ್ಲನ್ನು ಈ ಬ್ಯಾಂಕನ್ನು ಸಾಧನೆ ಮಾಡಿದೆ. ಶತಮಾನೋತ್ಸವವನ್ನು ಕೂಡ ನೀವು ಆಚರಿಸಿದ್ದೀರ. ನಂತರ ಇವಾಗ ನೂರ ಆರನೇ ವರ್ಷದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀರಾ. ಮೈಸೂರಿನ ಒಂದು ಹೃದಯ ಭಾಗದಲ್ಲಿ ತಮ್ಮ ಬ್ಯಾಂಕ್ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ. ಜೊತೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಹೆಸರನ್ನು ಕೂಡ ಇವತ್ತುವರೆಗೂ ಅದನ್ನ ಬ್ಯಾಂಕಿನ ಒಂದು ನಾಮಕರಣ ಆದ ನಂತರ ನೂರು ವರ್ಷಕ್ಕೂ ಕೂಡ ಆ ಹೆಸರನ್ನು ಕೂಡ ನೀವು ಎತ್ತಿಡ್ತಾ ಬಂದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ, ಅರಮನೆಯ ಪರವಾಗಿ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸುತ್ತೇನೆ. ಯಾಕಂದ್ರೆ ಯಾವುದೇ ಒಂದು ಸಂಸ್ಥೆ ನೂರು ವರ್ಷ, ಯಾವುದೇ ಸಂಸ್ಥೆ ನೂರು ವರ್ಷ ಒಂದು ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರೆ ಅದು ಸಾವಿರಾರು ಜನ ಅದಕ್ಕೆ ಒಂದು ಶಕ್ತಿ ತುಂಬಿದರೆ, ಸಾವಿರಾರು ಜನ ಅದಕ್ಕೆ ಒಂದು ಪರಿಶ್ರಮ ಮಾಡಿದರೆ, ಸಾವಿರಾರು ಜನ ಒಂದು ಆ ಕ್ಷೇತ್ರ ಮತ್ತು ಆ ಸಂಸ್ಥೆಗೆ ತಮ್ಮ ಒಂದು ಬೆವರನ್ನು ಸುರಿಸಿದ್ದಾರೆ. ಅದಕ್ಕಾಗಿ ಸಾವಿರಾರು ಜನ ಇಷ್ಟು ಪರಿಶ್ರಮ ಮಾಡಿದ್ದಕ್ಕಾಗಿ ನಾವು ಅವರೆಲ್ಲರಿಗೂ ಕೂಡ ಈ ಸಮಯದಲ್ಲಿ ಅವ್ರನ್ನ ನೆನಪು ಮಾಡಬೇಕಾಗಿದೆ. ಅನೇಕ ನಿರ್ದೇಶಕರು ಇರ್ಬೋದು, ಒಂದು ಆಡಳಿತ ಮಂಡಳಿ ಇರ್ಬೋದು, ಸದಸ್ಯರು ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಬ್ಯಾಂಕ್ ಒಂದು ಸಂರಕ್ಷಣೆ ಮಾಡ್ತಾ ಬಂದಿದ್ದಾರೆ. ನೂರ ಆರು ವರ್ಷ ಕೆಲಸ ಮಾಡ್ತಾ ಮೈಸೂರಿನ ನಾಗರಿಕರಿಗೆ ಇದು ಒಂದು ಸಹಾಯ ನೀಡ್ತಾ ಬಂದಿದೆ. ಎಲ್ಲನೂ ಕೂಡ ಬಹಳ ಶ್ಲಾಘನೀಯ ಇದು ಒಂದು ಉಪಕ್ರಮ ಅಂತ ನಾನು ಭಾವಿಸ್ತಾ, ಜೊತೆಗೆ ಅರಮನೆ ಪಾರಂಪರೆಗೆ ಇದು ಒಂದು ಬಹಳ ಹತ್ರ ಆಗಿರ್ತಕ್ಕಂಥ ಸಂಸ್ಥೆ, ಇಡೀ ಕೋಆಪರೇಟಿವ್ ಸಂಸ್ಥೆಗಳು ಅದು ಕೂಡ ಮೈಸೂರು ಸಂಸ್ಥಾನದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಯಾವತ್ತೂ ಸಹ ಮೈಸೂರು ಅರಮನೆಗೆ ಯಾವತ್ತೂ ಸಹ ಬಹಳ ಹತ್ರವಾಗಿರ್ತದೆ. ಮತ್ತೆ ಆ ಸುವರ್ಣ ಯುಗ ಮೈಸೂರು ಅಂತ ನಾವು ಏನು ನೆನಪು ಮಾಡ್ತೀವಿ, ಅದು ಈ ಸಹಕಾರಿ ಸಂಸ್ಥೆಗಳು ಬಹಳ ದೊಡ್ಡ ಕೊಡುಗೆ ಇದೆ. ಯಾಕಂದ್ರೆ ಸಮಸ್ತ ನಾಗರಿಕರು ಸಂಸ್ಥಾನದ ಒಂದು ಕಾರ್ಯಚಟುವಟಿಕೆ ಇರ್ಬೋದು, ಸಂಸ್ಥಾನದ ಒಂದು ಅನೇಕ ಏನು ಕೆಲಸಗಳಿರ್ಬೋದು, ಅದರ ಆಡಳಿತದಲ್ಲಿ ಒಂದು ಅನೇಕ ವರ್ಗಗಳಿಗೆ ತಮ್ಮದೇ ಆದಂಥ ಸ್ವಾಯತ್ತತೆ ಇರ್ಬೋದು, ತಮ್ಮದೇ ಆದಂಥ ಸ್ವಾತಂತ್ರ್ಯ ಇರ್ಬೋದು, ತಮ್ಮದೇ ಆದಂಥ ಬದುಕನ್ನು ಪರಿವರ್ತನೆ ಮಾಡೋಕ್ಕಾಗಿ ಒಂದು ಅವಕಾಶ ಸಿಕ್ಕಿತ್ತು. ಅದಕ್ಕಾಗಿ ನಾವು ಅದು ಒಂದು ಸುವರ್ಣಯುಗ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ನಮ್ಮ ಹಿರಿಯರು, ನಾಗರಿಕರು ಇದೆಲ್ಲನೂ ಕೂಡ ಒಂದು ಒಳ್ಳೆ ಕೆಲಸ ಮಾಡ ಮಾಡಿ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಅದನ್ನ ನೆನಪು ಮಾಡ್ತಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈಗ ನಮ್ಮ ಪ್ರಸ್ತುತ ಬ್ಯಾಂಕು ಅಗ್ರಹಾರ ಸರ್ಕಲ್ನಲ್ಲಿ ಮೇನ್ ಬ್ರಾಂಚ್ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ನಿತ್ಯ ನಾವೆಲ್ಲರೂ ಅದನ್ನ ಪಾಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ನಾನು ವಿನಂತಿ ಮಾಡೋದು ಇಷ್ಟೇ, ನಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಪಾರಂಪರಿಕ ಕಟ್ಟಡಗಳು ಪಾರಂಪರ್ಯ ಪಾರಂಪರ್ಯವನ್ನು ಉಳಿಸುವ ದೃಷ್ಟಿಯಲ್ಲಿ ಬಹಳಷ್ಟು ಹೋರಾಟವನ್ನು ಮಾಡಿದ್ವಿ. ತಮ್ಮ ಸಹಕಾರಿ ಬ್ಯಾಂಕು ಅಗ್ರಹಾರ ಸರ್ಕಲ್ ಇರ್ಬೋದು, ಸುತ್ತಮುತ್ತ ಇರುವಂಥದ್ದು ಎಲ್ಲ ವಾತಾವರಣಕ್ಕೂ ಒಂದು ಕಲೆ ಕೊಡುವಂಥ ಕಟ್ಟಡ. ಅದಕ್ಕಾಗಿ ಅದಕ್ಕೂ ಕೂಡ ನೀವು ರಕ್ಷಣೆ ಮಾಡಬೇಕಾಗಿ ನಾನು ವಿನಂತಿ ಮಾಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.